ಫ್ರೆಂಡ್ಸ್, ಇವತ್ತು ಕಷಾಯ ಪುಡಿಯ ರೆಸಿಪಿ ಮಾಡ್ಕೊಳ್ತಾ ಇದ್ದೇವೆ. ಒಂದು ಬಟ್ಲು ಕೊತ್ತಂಬರಿ ಬೀಜ ತಗೊಳ್ಬೇಕು, ಮತ್ತೊಂದು ಅರ್ಧದಷ್ಟು ಜೀರಿಗೆ, ಮತ್ತು ಖಾರಕ್ಕೆ ತಕ್ಕ ಹಾಗೆ ಕಾಳುಮೆಣಸು, ಅದನ್ನು ಸ್ಲೋ ಫ್ಲೇಮಲ್ಲಿ ಹುರಿಯುವ. ಇಷ್ಟಾದರೆ ಸಾಕು. ಇನ್ನು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಬೇಕು. ಇದು ತಣ್ಣಗಾಗಲಿಕ್ಕೆ ಪ್ಲೇಟಿಗೆ ಹಾಕುವ. ಈಗ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೊಳ್ಳುವ. ಅದನ್ನು ಗ್ರೈಂಡ್ ಮಾಡ್ಕೊಂಬರುವ. ಈಗ ಇದು ಪುಡಿಯಾಗಿದೆ ಸಣ್ಣ. ಇದನ್ನು ಇನ್ನೊಂದು ಡಬ್ಬಗೆ ಹಾಕ್ಕೊಳ್ತೇನೆ. ಇದು ಕಾಫಿ ಚಹಾ ಬದಲು ಕಷಾಯ ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ. ಸ್ಟೋರ್ ಮಾಡಲಿಕ್ಕೆ ಡಬ್ಬಕ್ಕೆ ಹಾಕ್ಕೊಂಡಿದ್ದೇನೆ.
ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.